ಅದೇ ಲೋಕೋಪಯೋಗಿ ಸಚಿವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವ್ರ ಇಚ್ಛೆ ಮಾಡಿದ್ರೆ ಇದು 2 ನಿಮಿಷದ ಕೆಲಸ ಅಲ್ಲ.
ಓಕೆ.
ಇದು ಭಾಳ ಇಲ್ಲ, ಒಂದು ಅರ್ಧ ಕಿಲೋಮೀಟರ್ ಉದ್ದ, 1 ಕಿಲೋಮೀಟರ್ನು ಅನ್ಕೊಳ್ಳಿ.
ಓಕೆ.
ಎಲ್ಲ ನೆಲಕತ್ತಿಗೆ ಕಾರ್ ಮುಂದೆ ಬಂಪರ್ ಗಿಂಪರ್ ಎಲ್ಲ ಹೊಡ್ಕೊಂಡು ಹೋಗಿ ಬರೀ ಅವ್ರ ಅಪ್ಪನ ಮೂರ್ತಿ ಮಾಡ್ಸಕತ್ತಾರೆ ಸರ್ ಅಲ್ಲಿ.
ಒಂದು ವರ್ಷ ಆಯ್ತು ರೀ ರೋಡ್.
ಹಾಂ ಹಾಂ
Yadgir ರೋಡ್ ಮುಖ್ಯವಾದ ರಸ್ತೆ ಇದು.
ಹಾಂ
ಯಾರು ಕೇಳೋರಿಲ್ಲ, ಹೇಳೋರಿಲ್ಲ.
ಹಾಂ
ಇದು ಶಾಸಕರಾದ್ರೆ ಒಬ್ಬರು ಕೇಳೋರಿಲ್ಲ.
ಹಾಂ. ಒಂದಿನ ಬಂದಿಲ್ಲ,
ಒಂದಿನ ಬಂದಿಲ್ಲ, ನೋಡಿಲ್ಲ ರಸ್ತೆನೇ.
ಹಾಂ.
ಇಬ್ಬರು ಮೂವರು ಬಿದ್ದಾರ, ಭಾಳ ಮಂದಿ ಬಿದ್ದಾರ.
ಬಿದ್ದಾರ.
ರಸ್ತೆ ಚೆನ್ನಾಗಿಲ್ಲ.
ಮನೇಲೆ ಇಲ್ಲ ಮಿನಿಸ್ಟರ್ ಇದೇ ರಸ್ತೆ ಬೇಕಾರನ?
ಎಲ್ಲ ನೋಡ್ಕೊಂತ ಹೋಗ್ರಿ, ಆಟೆ ನೋಡ್ಕೊಂತ ಹೋಗಾರ.
ಹಾಂ.
ನೆಪ ಮಾತ್ರಕ್ಕೆ ಹಾಕ್ಯಾರ, ಮರಮಾಕ್ಯಾರ, ಅದು ಕಿತ್ತು ಹೋಯ್ತು, ತಾತ್ಪೂರ್ತಿಕ ಹಾಕ್ಯಾರ.
ಸುಮ್ಮನೆ ತಾತ್ಪೂರ್ತಕ. ಹಾಂ ಹಾಂ ಹಾಂ
ಇಂಥ ರಸ್ತೆ ಎಲ್ಲಿ ನೋಡಿಲ್ಲ ನಾವು. ಈ ರಸ್ತೆ ಬಗ್ಗೆ ಸ್ವಲ್ಪ ಕಾಳಜಿ ಮಾಡೋರು ಯಾರಿಲ್ಲ.
ಹಾಂ ಹಾಂ
ಕೆಲವು ಉಸ್ತುವಾರಿ ಆಗ್ಯಾರ ಸಾಹೇಬರು, ಅವರು ಮಾಡೋರಿಲ್ಲ.
ಹಾಂ ಹಾಂ
ಮತ್ತು ಚೆನ್ನಾರೆಡ್ಡಿನೂ ಏನು ಮಾಡಪ್ಲಿಲ್ಲ.
ಹಾಂ ಹಾಂ. ಇಲ್ಲಿ ಸ್ಥಳೀಯ ಲೀಡ್ರು?
ಬೆಲೆ ಲೀಡ್ರು ಒಬ್ರು ಕ್ಯಾನರಿಲ್ಲ.
ಹಾಂ
ಇದ್ರ ಬಗ್ಗೆ ಗಮನ ತೊಗೋಬೇಕಂತೇಳಿ ನಾವು ಕೆಳಗಡೆ ಮಾಡ್ಕೊಂಡು.
ಸರ್, ಯಾದಗಿರಿ ಜಿಲ್ಲೆ ಶಾಪುರ ತಾಲೂಕು ದೋರ್ನಾಳ ಗ್ರಾಮದಲ್ಲಿ ಇಷ್ಟು ದೊಡ್ಡ ತೆಗ್ಗು ಬಿದ್ದದ್ರಿ.
ಹಾಂ
MLAಗಳು ಇದೇ ರೋಡಿಗೆ ತಿರುಗಾಡ್ತಾರೆ. ಒಂದ್ ದಿವ್ಸ ಯಾರು ಏನ್ ಮಾತಾಡಲ್ರಿ ಇದ್ರ ಬಗ್ಗೆ.
ಹಾಂ ಹಾಂ
ನಾವ್ ರೈತರ್ರಿ, ಇಲ್ಲೆಲ್ಲ ಎತ್ತು ಬಂಡಿ ಎಲ್ಲ ಇದ್ರೊಳಗೆ ಹೋಗ್ತಾವ್ರಿ. ಅಲ್ಲೆಲ್ಲ ಸಿಗ ಬಿದ್ದು ಗಾಡಿಗಳು ಬಿದ್ದು ಅವು ಬಿದ್ದು ಎಲ್ಲ ಹಿಂಗೆ ಮಾಡ್ತಾರ್ರಿ. ಒಂದ್ ದಿವ್ಸ 4-5 ವರ್ಷ ಐತ್ರಿ, ಯಾರು ಏನು ಕೇರೆ ತಗೊಂಡಿಲ್ರಿ ಇದ್ರ ಬಗ್ಗೆ.
ಹಾಂ ಹಾಂ.
ಹಿಂಗ್ ಮಾಡಿದ್ರ ನಾವ್ ಹೆಂಗ್ ಮಾಡಮ್ರಿ ಸರ್?
ಏನು ಸಂಬಂಧ ಮಾಡಿ ಅದು ಏನು ಗಮನಕ್ಕೆ ತಂದಿಲ್ಲ?
ಎಲ್ಲ ಹೇಳಿವ್ರಿ, ಯಾರು ಏನು ಅಣಿಕೆ ಹಾಕವಲ್ರಿ ಇದ್ರ ಬಗ್ಗೆ.
ಹಾಂ ಹಾಂ
ಎಲ್ಲರೂ ಹೋಗ್ತಾರ ಬರ್ತಾರ ನೋಡ್ತಾರ. ಮೊನ್ನೆ ಮರುಮಗ್ ಸೇರಿ ಒಂದ್ ಟ್ರಿಪ್ ಅದನ್ನ ಹಂಗೆ ಆಗ್ಯದ.
ಹಾಂ ಹಾಂ ಹಾಂ.
ಮತ್ತೆ ಇದ್ರ ಮ್ಯಾಗ ಓಡಾಡ್ತಾರೆ ಹಂಗೆ.
ಇಲ್ಲಿ ಬಡಕಲ್ಲ.
ಯಾದಗಿರಿ ಹೈವೇ ರೋಡ್ ಅಂತ್ರಿ ಅದು ಹೇಳಕ್ಕ.
ಹಾಂ. ಮಿನಿಸ್ಟರ್ ಇದ್ದಾರೆ, ಯಾರು ಓಡಾಡ್ತಾರೆ.
ಮಿನಿಸ್ಟರ್ನು ಇದೇ ರೋಡ್ ಮ್ಯಾಗ ಓಡಾಡ್ತಾರೆ.
ಹಾಂ ಹಾಂ. ಓಕೆ, ನಿನ್ನ ಹೆಸರು?
ಬಸವರಾಜ್.
ನಾವು ನೋಡಪ್ಪ, ವಾರಕ್ಕೊಮ್ಮೆ ಶಾಪುರಿಗೆ ಹೋಗ್ತೀವಿ ಬರ್ತೀವಿ.
ಹ್ಞೂ.
ಇಲ್ಲಿ ನೋಡಿದ್ರೆ ತೆಗ್ಗುಗಳಂದ್ರೆ ಇದು ರಸ್ತೆ ಅಂದ್ರೆ ಕೆಸರು ಗದ್ದೆ ಆಗ್ಯದ.
ಹಾಂ
ಓಡಾಡಬೇಕಂದ್ರೆ ಜೀವಕ್ಕೆ ಭಾಳ ಅಪಾಯ ಕಾಣಕತ್ತದ.
ಹಾಂ ಹಾಂ.
ಹೋಗ್ಬೇಕು ಬರ್ಬೇಕಂದ್ರೆ
ಬಿದ್ದರೆ ಎಷ್ಟೇ ಮೇಲೆ?
ಬಿದ್ದರೆ ಜೀವಕ್ಕೆ ಭಾಳ ಅಪಾಯ ಆಗ್ತದ. ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಮತ್ತು ಶಾಸಕರು ಭೀ ಗಮನ ಹರಿಸಬೇಕು.
ಹ್ಞೂ.
ಭಾಳ ತೊಂದರೆ ಆಗ್ತಾ ಇದೆ.
ಅದೇ ಲೋಕೋಪಯೋಗಿ ಸಚಿವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವ್ರ ಇಚ್ಛೆ ಮಾಡಿದ್ರೆ ಇದು 2 ನಿಮಿಷದ ಕೆಲಸ ಅಲ್ಲ.
ಓಕೆ
PWD ಅವರಿಗೆ ಸಂಬಂಧಪಟ್ಟ ಇಲಾಖೆಯವರಿಗೆ ಹೇಳ್ಬಿಟ್ರೆ ಇದು ಭಾಳ ಇಲ್ಲ, ಒಂದು ಅರ್ಧ ಕಿಲೋಮೀಟರ್ ಉದ್ದ, 1 ಕಿಲೋಮೀಟರ್ನು ಅನ್ಕೊಳ್ಳಿ.
ಓಕೆ.
ಅದು ಹೇಳ್ಬಿಟ್ರೆ ತ್ವರಿತವಾಗಿ ಆಗುತ್ತೆ.
ಆಗುತ್ತೆ.
ಅದಕ್ಕೆ ನಮ್ಮ ತುಂಬ ತೊಂದರೆ ಆಗ್ತಿದೆ, ನೋಡ್ತಾ ಇದ್ದೀರಲ್ಲ ಸರ್, ನಾವು ಹೇಳ್ಬೇಕಾಗಿ ಅವಶ್ಯಕತೆ ಇಲ್ಲ.
ನಿಮ್ಗೆ ಏನು ತೊಂದರೆ ಇದೆ? ವಾಹನ ಸವಾರಿಗೆ ಎಷ್ಟು ತೊಂದರೆ ಆಗ್ತದೆ? ಅದೇ ಅದೇ. ಓಕೆ ಓಕೆ.
ತುಂಬ ತೊಂದರೆ ಆಗ್ತಿದೆ. ನಾವು ಸಚಿವರಿಗೆ ಅದಕ್ಕೆ ಮನವಿ ಮಾಡ್ತೀವಿ, ಆದಷ್ಟು ಬೇಗ ಇದನ್ನು ಸರಿಪಡಿಸಿ.
ಹಾಂ. Okay okay.
ಇಂಥದ್ದು ಎತ್ತರ ಕಾರು, ಇನ್ನೂ ಸಣ್ಣ ಸಣ್ಣ ಕಾರು
ಆಯ್ತು ಆಯ್ತು. ಹಾಂ. ಹ್ಞೂ.
ಎಲ್ಲ ನೆಲಕತ್ತಿಗೆ ಕಾರ್ ಮುಂದೆ ಬಂಪರ್ ಗಿಂಪರ್ ಎಲ್ಲ ಹೊಡ್ಕೊಂಡು ಹೋಗಿ ಸರ್.
ಹಾಂ ಹಾಂ.
ಬರೀ ಅವ್ರ ಅಪ್ಪನ ಮೂರ್ತಿ ಮಾಡ್ಸಕತ್ತಾರ ಸರ್. ಇಲ್ಲಿ ರಸ್ತೆ ನೋಡವಲ್ರು ಸರ್. ನೋಡ್ರಿ, ಅಲ್ಲಿ ಭೀಮರಾಯ ಗುಡಿ ಬಲ್ಲಿ ಎಲ್ಲ ಇವು ಗ್ರಾನೈಟ್ ಕಲ್ಲು ಹಾಕಿ ಅವ್ರ ಅಪ್ಪನ ಮೂರ್ತಿ ಮಾಡ್ಸಕತ್ತಾರ. ಈ ಸಾರ್ವಜನಿಕ ಓಡಾಡತಕ್ಕಂಥ ರಸ್ತೆ ಮಾಡ್ಸವಲ್ರು.
ಓಕೆ ಓಕೆ ಹಾಂ
ಎಲ್ಲ ಹತ್ತಿ ಹೊಲ್ದೊಳಗೆ ನೀರು ನಿಂತವ, ರೈತರು ನೋಡವಲ್ರು. ಬರೀ ಯಾವುದೇ ತಮ್ಮ ತಾವೇ ನೋಡ್ಕೈತಾರೆ, ಎಲ್ಲ ತಮ್ಮದು ಕಾರ್ಯಕರ್ತರದ್ದು, ರೈತರದ್ದು ಯಾರು ನೋಡವಲ್ರು ಸರ್.
ಹಾಂ ಹ್ಞೂ ಓಕೆ, ದಿನನಿತ್ಯ ಇದೇ ರಸ್ತೆ ಮೇಲೆ ಓಡಾಡ್ತಾರೆ.
ಇದೇ ರಸ್ತೆ ಸರ್, ದಿನಕ್ಕೆ ದಿನ ಇಂಥ ದೊಡ್ಡ ಕಾರ್ ಸಹಿತ ನೆಲಕ್ಕೆ ಹತ್ತಕೈತೆ ಸರ್. ಯಾರು ಈ ರಸ್ತೆ ಕಿವಿಗೆ ಹಾಕಿ.